ಅಲ್ರಿ, ಪೊಲೀಸರು ಅಂದ್ರೆ ಈಗೇನು ಮಾಡ್ಯಾರ ಅವರು ಬಂದು? ಈಗ ಯಾರು ಆ ಹೆಣ್ಮಗಳ ಮ್ಯಾಗ ಕ್ರಮ ತೊಗೋಬೇಕಿಲ್ಲ ನೀವು? ಡಿ ಸಿ ಪಿ ಅಂದರೆ ಎಸ್ ಪಿ ತನಕ ಎಲ್ಲ ಸಸ್ಪೆಂಡ್ ಮಾಡಿಬಿಟ್ರಿ ಸುಮ್ಮನೆ. ನೀವು ಒಂದು ನೀವು ಅಧಿಕಾರಿಗಳನ್ನ ಯಾರು ಹಾಕಿದವ್ರು? ನೀವೇ ಹಾಕ್ತಿರಲಿಲ್ಲ ಸರ್ಕಾರನೇ. ನಿಮ್ಮ ಎಮ್ ಎಲ್ ಎಗಳು ಹೇಳಿ ರೆಕಮೆಂಡೇಶನ್ ಮ್ಯಾಗ ಹಾಕ್ತೀರಿ. ನಿಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಏನು ಮಾಡ್ಲಕತ್ತಾರೆ? ಇಂಥ ಆ ಅಧಿಕಾರಿಗಳು ಯೋಗ್ಯರಿದ್ರೆ ಅಂದ್ರೆ ಅವಾಗೇ ಟ್ರಾನ್ಸ್ಫರ್ ಮಾಡಬೇಕಾಗಿತ್ತು ಆ ನೇಹಾ ಪ್ರಕರಣ ಆದಾಗ. ಅವಾಗ ಯಾಕೆ ಸುಮ್ಕೂತ್ರಿ?
ಸರ್ ಸರ್ ಫಸ್ಟಿಗೆ ನಿಮ್ಮವರು ಅಂದರು ಕ್ರಮ ಆಗಲಿಲ್ಲ ಅಂತೇಳಿ, ಆಮೇಲೆ ಅಮಾನತು ಮಾಡಿದರು.
ಎಲ್ಲಿದಾರೆ ಜಿಲ್ಲಾ ಉಸ್ತುವಾರಿ ಸಚಿವರು?
ಅಮಾನತು ಮಾಡಾದ್ಮೇಲೆ ನೀವು ಹೇಳ್ತೀರಿ ಅಮ ಯಾವ ರೀತಿ
ಕ್ರಮ ಅಂದ್ರೆ ಏನು ರೀ? ಕ್ರಮ ಅಂದ್ರೇನು? ಸುರಕ್ಷತೆ
ಹೌದು ಸರ್, ಅದು ಮತ್ತೆ ನೀವೇ ಹೇಳ್ತಾರಲ್ಲ
ಕ್ರಮಗಳಂತ ನೀವು ಪ್ರತಿಪಕ್ಷದಲ್ಲಿರೋರು
ಅಲ್ರಿ.
ಕಾನೂನು ಸುವ್ಯವಸ್ಥೆ, ಮತ್ತೆ ಕಾಪಾಡೋರು ಯಾರು ಮತ್ತೆ?
ಅಲ್ಲೇ ಅಲ್ಲ, ಸುರಕ್ಷತೆ ಯಾರು ಕೊಡಬೇಕು?
ಪ್ರತಿಪಕ್ಷದಲ್ಲಿರೋರು ನೀವು ಏನು ಮಾಡ್ಬೇಕಂತ ಕ್ರಮ ಹೇಳ್ತೀರಿ
ಹಂಗಲ್ರಿ, ನಿಮ್ಮಲ್ಲೇ ದ್ವಂದ್ವ ಇದ್ರೆ ಮತ್ತೆ ಯಾರಿಗೆ?
ನೀವು ನಾವು ದ್ವಂದ್ವಕ್ಕಿಂತ ಅದನ್ನೇ ನೀವು ಹಂಗೆ ಮಾತಾಡಿ, ನೀವು ಅಂದ್ರೆ ಏನು ರಾಜಕೀಯ ಪಾರ್ಟಿ ಪಾರ್ಟಿ ಮಾತಾಡಂಗೆ ಮಾತಾಡಕ್ಕೆ ಹೋಗ್ಬೇಡ್ರಿ.
ಹೌದು, ಮತ್ತೆ ಇನ್ನೇನಾದ್ರ ಮತ್ತೆ ಸರ್? ಹೌದು ಸರ್, ಹಂಗಲ್ಲ ಹೇಳ್ತಾರದು.
ನೀವು ಪತ್ರಕರ್ತರಾಗಿ ಮಾತಾಡ್ರಿ.
ನಾವು ಪತ್ರಕರ್ತರಾಗಿ
ನೀವು
ಪತ್ರಕರ್ತರಾಗೆ ಮಾತಾಡಕತ್ತೀವಿ ಸರ್,
ಮಾತಾಡ್ತಿದೀವ್ರಿ, ನಾವು
ಹಾಂ ನೀವು
ಸರ್
ಪತ್ರಕರ್ತರಾಗಿ.
ಪತ್ರಕರ್ತರಾಗಿ ಮಾತಾಡಿ.
ಪತ್ರಕರ್ತರಾಗೆ ಮಾತಾಡ್ತಾ ಇದೀವಿ
ನೀವ ನೀವು ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ನೀವು ನೀವು ಒಂದು ಸೈಡ್ ಮಾತಾಡೋದಲ್ಲ.
ನೀವು ನಾವು ಪತ್ರಕರ್ತರ ನೀವೇ ದ್ವಂದ್ವ ಎರಡೆರಡು ಹೇಳಿಕೆ ಕೊಡ್ತಾರಲ್ಲ.
ಇನ್ನೊಂದು ಕಡೆ ಪೊಲೀಸರನ್ನ ಅಮಾನತ್ ಮಾಡಬೇಡ ಅಂತ ಹೇಳ್ತೀರಿ.
ಅಲ್ಲ, ಪೊಲೀಸರ ಅನಾಮತ್ ನೋಡ್ರಿ.
ಹೌದ್ರಿ, ಮತ್ತೆ ಪೊಲೀಸರು ವೈಫಲ್ಯ ಅಂದಾಗ ಮತ್ತೆ ಪೊಲೀಸರ ಮೇಲೆ ಕ್ರಮ ತಗೊಳ್ಳೋದು ಯಾರ ಮೇಲೆ ಕ್ರಮ ತಗೋಬೇಕು ಮತ್ತೆ?
ಈ ಈ ಪೊಲೀಸರೇ ನೋಡ್ರಿ, ಆ ಯಾರು ಮಾಡಿದ್ರು, ಯಾರು ನೇರವಾಗಿ ಯಾರು ಜವಾಬ್ದಾರಿ ಅದಾರ?
ಸರ್. ಅವರು ಅಮಾನತು ಆಗಿದ್ದಾರೆ ಆಲ್ರೆಡಿ,
ಯಾರು
ಸರ್, ಕಾನೂನು ಸುವ್ಯವಸ್ಥೆ ಕಾಪಾಡೋರು
ಯಾರು ಅದಾರಲ್ಲ ಅವ್ರು ಅವರು ಆಗಿದ್ದಾರೆ.
ಅವರು ಮಾಡ್ರಿ.
ಮತ್ತೆ ಅದೇ ಸರ್, ಮತ್ತೆ ಈಗ ಅವ್ರ
ಅವ
ಅದ್ರ ಜೊತೆಗೆ
ಮೇಲೆ ಯಾರು ಬರ್ತಾರ?
ಅವು
ಯಾರ್ಯಾರು ವೈಫಲ್ಯ ಅಂತಿದೆ ಆ ಸಂದರ್ಭದಲ್ಲಿ
ಸರ್, ಕಾನೂನು ಸುವ್ಯವಸ್ಥೆ
ಆ
ಕಾನೂನು ಸುವ್ಯವಸ್ಥೆ ಕಾಪಾಡೋದಕ್ಕೆ ಅಮಾನತು
ಕಾಪಾಡೋರು ಯಾರ್ರಿ?
ನೀವೇ ಹೇಳ್ತೀರಿ ಕಾನೂನು ಸುವ್ಯವಸ್ಥೆ
ಆಗಿದ್ದಾರೆ
ಕಾನೂನು ಸುವ್ಯವಸ್ಥೆ ಅದು ಫ್ರೀ ಹ್ಯಾಂಡ್ ಕೊಟ್ಟೇ ಇಲ್ಲ.
ಇಲ್ಲ ಅಂತೇಳಿ.
ನೀವು ಬರೀ ಸಸ್ಪೆಂಡ್ ಮಾಡೋದು ಒಂದೇ ಫ್ರೀ ಹ್ಯಾಂಡ ನಿಮ್ಮದು ಅಲ್ರಿ.
ಮತ್ತೆ ನೀವ ಅದೇ ಹೇಳ್ತೀವಲ್ಲ ಸರ್,
ನೋಡ್ರಿ, ನೀವು ಕಾನೂನು ಸುವ್ಯವಸ್ಥೆ ಅಂದ್ರೆ ಯಾವಾಗ ನೀವು ಪೊಲೀಸ್ ಇಲಾಖೆಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ರ? ನೀವು ನೀವು ಅವರ ಏನು ಇನ್ವೆಸ್ಟಿಗೇಷನ್ದಾಗ ಯಾಕೆ ಹಸ್ತಕ್ಷೇಪ ಮಾಡ್ತೀರಿ?
ಸರ್.
ನೀವು ಯಾರನ್ನ ಯಾವ ಕುಟುಂಬದ ರಕ್ಷಣೆ ಮಾಡಬೇಕು, ಆ ರಕ್ಷಣೆ ಮಾಡ್ತಾ ಇಲ್ಲ. ನೀವು ಮಾಡ್ತಾ ಇರೋದು ಏನು ಮಾಡಿ ಮಾಡ್ಲಕತ್ತೀರಿ? ವಿಕ್ಟಿಮ್ಗಳನ್ನ ರಕ್ಷಣೆ ಮಾಡ್ಲಕತ್ತೀರಿ. ಯಾರು ಕೊಲೆ ಮಾಡಿ ಹೋಗ್ತಾರ ಅವನ್ನ ನೀವು ಇದು ಮಾಡ್ತಾ ಇದ್ದೀರಿ.
ಸರ್, ನಿಮ್ಮ ಪ್ರಕಾರ, ನಿಮ್ಮ ಪಕ್ಷದವ್ರು ಮಾತಾಡೋ ಪ್ರಕಾರನೇ ಅಮಾನತುಗಳಾಗಿದ್ದಾವೆ. ಸಿ ಐ ಡಿ ಒಪ್ಸ್ಬೇಕಂತಂದ್ರೆ ಸಿ ಐ ಡಿ ಒಪ್ಸಿದ್ದಾರೆ, ಮತ್ತೇನು ಕ್ರಮ ಆಗ್ಬೇಕಂತ ನೀವು ಬಯಸ್ತೀರಿ ಹೇಳ್ರಿ ಸರ್.
ನೋಡ್ರಿ, ಈಗ ನಾವು ಹೇಳಿದ್ದೇನಂದ್ರೆ ಈ ಎಲ್ಲ ಮೇಲಿನ ಅಧಿಕಾರಿಗಳದಾರ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಅಲ್ಲ, ಇಲ್ಲಿವ್ರು ಹೇಳಕತ್ತಾರಲ್ರಿ, ಇಲ್ಲಿ ಲೋಕಲ್ ಇದ್ದವ್ರು ಹೇಳಕತ್ತಾರ, ಅವ್ರು ಅವರು ನಮಗೆಲ್ಲ ಸಹಕಾರ ಕೊಟ್ಟಾರ.
ಅವರೇ ಹೋರಾಟ ಮಾಡ್ಯಾರ.
ಯಾರು
ನೀವ್ ಹೇಳಕತ್ತಾರ ಲೋಕಲ್, ಅವರೇ ಹೋರಾಟ ಮಾಡ್ಯಾರ, ಕೇಳ್ರಲ್ಲಿ.
ಲೋಕಲ್ ಅವರೇ ಹೋರಾಟ ಮಾಡಿದ್ದು, ಪೊಲೀಸ್ ಅಧಿಕಾರಿಗಳನ್ನ ಅಮಾನತ್ ಮಾಡಿ ಅಂತಂದು.
ಅಮಾನತು ಮಾಡಿ ಅಂತ ಅವರೇ ಹೋರಾಟ ಮಾಡಿ ಮತ್ತೆ ಅದನ್ನೇ ಹೇಳ್ತೀವಲ್ಲ ಸರ್.
ಅಮಲತ್ ಆ ಹೆಣ್ಮಗಳು ಮಾಡ್ಯಾರಲ್ಲ, ಆ ಹೆಣ್ಮಕ್ಳು ಮಾಡಿದ್ಮ್ಯಾಗ ಮುಗೀತಲ್ಲ. ನೀವು ನೋಡ್ರಿ,
ಅದನ್ನೇ ಸರ್, ನಿಮ್ಮ ನಿಮ್ಮ ನಾಯಕತ್ವ ಅದೇ ಹೇಳ್ತಾರೆ. ನಿಮ್ಮ ನಾಯಕರು ಹೋರಾಟ ಮತ್ತೆ ಯಾಕೆ ಮಾಡಿದಾರೆ ಮತ್ತೆ?
ಇಲ್ಲಿ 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 ಸರ್ಕಾರ ಕ್ರಮ ತಗೋಬೇಕಾಗಿತ್ತು.
ಏನ್ ಕ್ರಮ
ನೇಹಾ ಹಿರೇಮಠರ ಪ್ರಕರಣ ಆದ್ಮ್ಯಾಗ ಏನು ಏನು ಕ್ರಮ ತಗೊಂಡ್ರಪ್ಪ ಸರ್ಕಾರ?
ಏನ್ ಕ್ರಮ?
ಅವಾಗ ಆ ಪ್ರಕರಣದಾಗನೇ ನೀವು ಏನು ಸ್ಟ್ರಿಕ್ಟ್ ಆ್ಯಕ್ಷನ್ ಏನು ತೊಗೊಂಡ್ರಿ?
ಸಿ I D ಕೊಟ್ರಲ್ಲ ಸರ್ ತನಿಖೆ
sir, C I D ಕೊಟ್ಟಿದ್ದಾರೆ ಸರ್ ಆ ಪ್ರಕರಣ, ನೇಹ
ಯಾವ್ದು
ತನಿಖೆ
ಪ್ರಕರಣವನ್ನು
ಯಾವ್ದು ರೀ?
ತನಿಖೆ ತನಿಖೆ
ನೇಹ ಪ್ರಕರಣ ಸಿ I D ಕೊಟ್ಟಿದ್ದಾರೆ.
ನಾವು ಹೇಳಿದ್ದೇವನು ಸಿ ಬಿ ಐ ಹೇಳಿದ್ದೀವಿ.
ನೀವೊಂದು ಹೇಳ್ರಿ ಸರ್, ಒತ್ತಾಯ ಮಾಡ್ರಲ್ಲಿ, ಅಧಿವೇಶನ
ಯಾವುದು
ಅಲ್ಲ ಸರ್, ಅವ್ರು ಪೊಲೀಸರ.
ಮಾತಾಡ್ರಿ ಸರ್, ಸಿ ಬಿ I ಕೊಡ್ರಿ ಅಂತ ಹೇಳಿದ್ರಿ
ಅದು ಮಾಡ್ತೀವಿ ರೀ. ನಾಳೆ ಅಧಿವೇಶನದಾಗ ಕರ್ನಾಟಕದಲ್ಲಿ ಏನೋ ನಮ್ಮದು ಇದು ಏನೋ ನಡೆದದಲ್ಲ, ಇದು ಒಟ್ಟಾರೆ ಒಂದು ಅರಾಜಕತೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ನಾವು. ಅದಕ್ಕೆ ನಾವು ಗಟ್ಟಿ ಇದ್ದೀವಿ. ನಾವೇನು ಯಾರು ಮುಲಾಜನಾಗೂ ಇಲ್ಲ, ಯಾರ್ದು ಕೂಡ ಅಡ್ಜಸ್ಟ್ಮೆಂಟ್ ಇಲ್ಲ, ಇದನ್ನು ತಿಳ್ಕೊಂಡ್ಬಿಡ್ರಿ. ನಾವೇನಾದ್ರು ಹೊಂದಾಣಿಕೆಯಾಗಿ ಎಲ್ಲಿ ಸಿದ್ದರಾಮಯ್ಯಗೆ ಅನ್ಸೋದಿಲ್ಲ, ಡಿ ಕೆ ಶಿವಕುಮಾರ್ಗೆ ಅನ್ಸೋದಿಲ್ಲ. ನಾವು ನೇರವಾಗಿಯೇ ಮಾತಾಡ್ತೀವಿ. ಸರ್ಕಾರದ ಎಲ್ಲಿ ವೈಫಲ್ಯ ಆಗೈತಿ, ಎಲ್ಲಿ ಇವರ ಕಾನೂನು ವ್ಯವಸ್ಥೆ ಯಾವ್ರಿಗೆ ಯಾಕೆ ಕೆಟ್ಟದ, ಅಧಿಕಾರಿಗಳ ಮೇಲೆ ನಿಯಂತ್ರಣ ಇಲ್ಲ. ನೀವು ನಿಮ್ಗೆ ಬೇಕಾದಂಥ ಅಧಿಕಾರಿಗಳನ್ನ ಹಾಕೊಂಡು ಬರ್ತೀರಿ, ಆದ್ರೆ ಅವ್ರ ಅಧಿಕ ಅಧಿಕಾರಿಗಳಿಗೆ ನೀವು ಮುಗ್ದಾನೆ ಹಾಕಿದಿರಿ. ಅದರಿಂದ ಈ ಕಾನೂನು ವ್ಯವಸ್ಥೆ ಹಾಳಾಗ್ಲಾಕತ್ತೈತಿ.
ಸರ್. ಕಾನೂನು ವ್ಯವಸ್ಥೆ ಹಾಳಾಗಿದೆ ಅಂತ ನೀವು ಹೇಳ್ತಿರಲ್ಲ, ಅದೇ ಅಂಕಿ ಸಂಖ್ಯೆಗಳನ್ನು ಇಟ್ಕೊಂಡು ನಿನ್ನೆ ಹೋಮ್ ಮಿನಿಸ್ಟರ್ ಹೇಳಿದಾರೆ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇಷ್ಟು ಕೊಲೆಗಳಾಗಿದ್ದಾವೆ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇಷ್ಟು ಕೊಲೆಗಳಾಗಿದ್ದಾವೆ, ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ಇಷ್ಟು.
ನಾನು ನೀನೇ ಕೊಟ್ಟಿನಿ ಅದನ್ನು.
ಹಾ, ಅಷ್ಟು ಕೊಲೆಗಳಾಗಿದ್ರಲ್ಲಿ ಬಿಜೆಪಿ ಅಧಿಕಾರಾವಧಿಯಲ್ಲಿ ಕೂಡ ಕೊಲೆಗಳಾಗಿದಾವೆ ಅಂತ ಹೇಳ್ತಾರೆ.
ಈಗ ಎಲ್ಲ ಎಲ್ಲ ಪತ್ರಿಕೆಗಳೇ ಬರ್ದವಲ್ರಿ, ಎಲ್ಲ ಪತ್ರಿಕೆಗಳು ಮಾಧ್ಯಮದವರೇ ಫ್ರಂಟ್ ಪೇಜಿಗೆ ಹಾಕ್ಯಾರ ಈ ವರ್ಷ ಎಷ್ಟು ಕೊಲೆ ಆಗ್ಯಾವ.
ಹಾ,
ಸರ್, ಈ ವರ್ಷದ್ದಲ್ಲ, ಹಿಂದೆ
ಕಾನೂನು ವ್ಯವಸ್ಥೆ ಯಾವ ಸಂದರ್ಭದಲ್ಲಿ ಆಗಿದೆ
ಆ
ಹಿಂದಿನ ವರ್ಷದ ಹಿಂದಿನ ವರ್ಷದ್ದು ಕಂಪೇರ್ ಮಾಡಿದಾಗ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗಲೂ ಇದೇ ಪ್ರಮಾಣದಲ್ಲಿನೇ ಇದೆ, ಆಯ್ತಾ?
ಕಂಪೇರ್ ಮಾಡಿದಾಗ ಈ ವರ್ಷದ ಕಡಿಮೆ.
ಕೊಲೆಗಳ ಸಂಖ್ಯೆ ಇರ್ಬೋದು, ಮತ್ತೆ ಬೇರೆ ಬೇರೆ ಇದ್ರದ್ದು.
ನೂರ ತೊಂಬತ್ತು.
ನೀವು ನೀವೇ ಪತ್ರಿಕೆದವ್ರು ಬರ್ದಿರಲ್ಲ, ನೀವು ಒಂದು ವರ್ಷದಲ್ಲಿ ಕಾನೂನು
ಈಗ ಏನು ಬಹಳ ವ್ಯತ್ಯಾಸಗಳೇನಾಗಿಲ್ಲ. ನಾವೇ ನಾವೇ ಹೇಳಕತ್ತೀವಲ್ಲ ಅಲ್ಲ, ನಾವೇ ಹೇಳಕತ್ತೀವಲ್ಲ, ಈಗಲೂ ನಾವೇ
ನೀವು ಕಾನೂನು ವ್ಯವಸ್ಥೆ
ಕಾನೂನು ಎಷ್ಟು ಕೊಲೆ ಆಗ್ಯಾವು,
ಹೇಳಕತ್ತೀವಲ್ಲ.
ಹಾಳಾಗಿದೆ
ಎಷ್ಟು ದರೋಡೆ
ಹೌದು ಸರ್,
ಅಂದಗೋಸ್ಕರ ಹೇಳಿದ್ ಸರ್ ಅಷ್ಟೇ ಸರ್.
ಆಗ್ಯಾವು ನೀವೇ ಬರ್ದಿರಿ.
ಈ ಈ ಮೂರ್ ನಾಲ್ಕು ತಿಂಗಳ ಜೊತೆಗೆ
ಕಾನೂನು ವ್ಯವಸ್ಥೆ
ಈಗ ಇವತ್ತು ಹಿಂಗೆ ಮಾತಾಡ್ತೀರಿ.
ಹಿಂದಿಂದ ಹೇಳಕತ್ತೀವಿ ನಾವು.
ಸರ್, ಕಾನೂನು ವ್ಯವಸ್ಥೆ ಹಾಳಾಗಿದೆ ಅಂದಗೋಸ್ಕರ ಹೇಳಿದ್ನಷ್ಟೇ.
ಹ್ಞೂ
ಅಂದ್ರೆ ನಿಮ್ ನಿಮ್ ಸರ್ಕಾರದಲ್ಲಿ ಸಮರ್ಥ ಇದ್ರ ಹೆಂಗ ಅಂತ, ನಿಮ್ಮ ಸರ್ಕಾರದಲ್ಲಿ ಸಮರ್ಥ ಗೃಹ ಸಚಿವರು ಇದ್ರ ಹೆಂಗ ಅಂತ
ಕಾನೂನು ವ್ಯವಸ್ಥೆ ಹಾಳಾಗಿದೆ ಅಂದ್ರೆ ಯಾವ ಸಂದರ್ಭದಲ್ಲಿ ಹಾಳಾಗಿದೆ ಅಷ್ಟು ಕೇಳಕತ್ತೀನಿ.
ನಾವು ಅವಾಗ ಹೇಳಿವಿ, ಅವಾಗ ನೀವೇನು ಇದ್ರೆ ಇಲ್ಲ ರೆಕಾರ್ಡ್ ತೆಗೆದು ನೋಡ್ರಿ.
ಗೊತ್ತದ, ಅದಕ್ಕೆ ಹೇಳಕತ್ತೀನಿ ಮತ್ತೆ.
ಹಾಂ, ಅವಾಗ ಹೇಳಿವಿ ಪುಣ್ಯಾತ್ಮ ಬರೀ ಕಟ್ಟಿ ಕ್ರಮ ಅಂದ್ರೆ ನೀವು ರಾಜೀನಾಮೆ ಕೊಡತ್ತೇಳಿ ನಾನು ಅರಗ ಜ್ಞಾನೇಂದ್ರಗೆ ಹೇಳೇನಿ, ಬೊಮ್ಮಾಯಿಗೆ ವಿಧಾನಸಭೆ ಒಳಗೆ ಹೇಳೇನಿ, ಕೆ ಜಿ ಹಳ್ಳಿ ಕೆ ಜಿ ಹಳ್ಳಿ ಡಿ ಜಿ ಹಳ್ಳಿ ಒಳಗೆ ಒಂದು ಯಾವ ನಾಲ್ಕು ಎನ್ಕೌಂಟ್ರ್ ಮಾಡಿದ್ರ, ಈ ಹುಬ್ಬಳ್ಳಿ ಒಳಗೆ ಏನು ಪೊಲೀಸ್ ಸ್ಟೇಷನ್ದಾಗ ಹೊಕ್ಕಿರಲ್ಲ, ಅವಾಗ ಒಂದು ಎರಡು ಎನ್ಕೌಂಟ್ರ್ ಮಾಡಿದ್ರೆ ಈ ಈ ಬೊಮ್ಮಾಯಿಯವರು ಈ ನಮ್ಮ ಅರಗ ಜ್ಞಾನೇಂದ್ರ ಸಲುವಾಗಿನೇ ನಮಗೆ ಪಕ್ಷದವ್ರಿಗೆ ಈಗ ಬುದ್ಧಿ ಕಲ್ಸ್ಯಾರ ಜನ.
ಅಂದ್ರೆ ಏನು ವ್ಯತ್ಯಾಸಗಳಾಗಿಲ್ಲ ಅಂತ ಆಯ್ತು.
ಅದನ್ನ ಹೇಳೇನಿ, ಮತ್ತೆ ಯಾಕೆ ನೀವು ಅದನ್ನು ಹೊಳ್ಳಿಕೆ ಕೇಳ್ಬೇಕತ್ತೀರಿ?
ಸರ್ ಈಗ ಸರ್ ಈಗ
ಒಟ್ಟು ಬೆಂಕಿ ಹಚ್ಚೋದು ಬಿಟ್ರೆ ಬಾ ಕೆಲಸ.
ಗೌಡ್ರೆ ಗೌಡ್ರೆ ಈಗ ಎನ್ಕೌಂಟರ್ ಎನ್ಕೌಂಟರ್ ಬಗ್ಗೆ ಬಹಳಷ್ಟು
ಬೆಂಕಿ ನಾವೇ ಹಚ್ಚಲ್ಲ, ಹಚ್ಕೊಳ್ಳೋರು ನೀವು.
ಯತ್ನಾಳ್ ಸರ್,
ಮಾತಾಡ್ತಿರ್ತಾರೋ. ನಿನ್ನೆ ಹೋಮ್ ಮಿನಿಸ್ಟರ್ ಏನಂದ್ರು, ಅದ್ರ ತಕ್ಕಂತ ಒಂದು ಕಾನೂನು ತಂದ್ರೆ ಅದ್ರ ಬಗ್ಗೆ ವಿಚಾರ ಮಾಡಕ್ಕಾಗತ್ತೆ, ಹಾಗೆ ಎನ್ಕೌಂಟರ್ ಮಾಡೋದಂತಂದ್ರೆ ಅದ್ ಮಾಡಕ್ಕಾಗಲ್ಲ ಅನ್ನುವಂತ ಮಾತನ್ನ ಅವ್ರು ಹೇಳಿದ್ರು.
ಉತ್ತರ ಪ್ರದೇಶ ಒಳಗೆ
ಉತ್ತರ ಪ್ರದೇಶನಾಗ ನಮ್ಮ
ಸೊ ಎನ್ಕೌಂಟರ್
ರೋಮಿಯೋ ಸ್ಕ್ವಾಡ್ ಅಂತ ಮಾಡಿ.
ದೇಶದ ಪೊಲೀಸ್ ಆ್ಯಕ್ಟ್ ಏನದ ಇಡೀ ಇಂಡಿಯಾದಾಗ ಒಂದೇ ಅದಾವ ರೀ. ಕರ್ನಾಟಕದಾಗ ಬೇರೆ, ಉತ್ತರ ಪ್ರದೇಶನಾಗ ಬೇರೆ ಇಲ್ಲ. ಎಲ್ಲ ಪೊಲೀಸ್ ಕಾನೂನುಗಳು ಹತ್ತೊಂಬತ್ತು ನೂರ ನಲ್ವತ್ತು ಐವತ್ತಾರಾಗ ಏನದಾವ ಅಮೆಂಡ್ಮೆಂಟ್ ಆಗಿದ್ದು ಅವೇ ಅದಾವ. ಸ್ವಲ್ಪ ಸ್ವಲ್ಪ ಆಯಾ ಕಾಲಕ್ಕೆ ಲೋಕಸಭೆಯಲ್ಲಿ ಸ್ವಲ್ಪ ಅಮೆಂಡ್ಮೆಂಟ್ ಆಗಿದ್ದು ಬಿಟ್ಟರೆ ಮೂಲ ಏನಿದೆ ಪೊಲೀಸ್ ಆ್ಯಕ್ಟ್ ಅದೇ ಇದೆ.
ನೀವು ಅದನ್ನೇ ಉಪಯೋಗ ಮಾಡಿಕೊಂಡೆ ನೀವು ಅಲ್ಲಿ ಆ್ಯಕ್ಷನ್ ಮಾಡ್ಲಕತ್ತಾರಿಲ್ಲ.
ಆಂಧ್ರ ಪ್ರದೇಶದಾಗ ಒಬ್ಬ ರೇಪಿಸ್ಟ್ ಎನ್ಕೌಂಟರ್ ಮಾಡ್ತಾರೆ ಸರ್. ಇವತ್ತು ಪೊಲೀಸರು ಜೈಲಿನಲ್ಲಿ. ಇದಕ್ಕೇನು ಹೇಳ್ತೀರಿ? ಯಾವ ಒಬ್ಬ ಸಚಿವರು ಹೋಗ್ತಾ ಇಲ್ಲ, ಯಾವ ಒಬ್ಬ ಸಾರ್ವಜನಿಕರು ಹೆಲ್ಪ್ ಮಾಡ್ತಾ ಇಲ್ಲ.
ನಿಜ ಇದು. ನಮ್ಮ ನಮ್ಮ ಇದೇ ಹುಬ್ಬಳ್ಳಿಯವರೇ ಅದಾರ ಅವ್ರು ಅಧಿಕಾರಿ, ಪಾಪ. ಸಜ್ಜನ್ ಅವರು, ಹೌದು.
ಈ ರೀತಿ
ಕಾನೂನಾತ್ಮಕವಾಗಿ ಎನ್ಕೌಂಟರ್ ಉತ್ತರ ಪ್ರದೇಶನಾಗ ಹೆಂಗೆ ಮಾಡ್ಲಕತ್ತಾರ, ಅಲ್ಲಿ ಯಾಕೆ ಸಿಗಲ್ಲಾಗ್ಯಾರ ಅಧಿಕಾರಿಗಳು?
ನಾಲ್ಕುನೂರ ತೊಂಬತ್ತೆಂಟು ಎನ್ಕೌಂಟರ್ ಮಾಡಿದ್ದಾರೆ ಸರ್, ಒಂದು ಆಗಲ್ಲ.
ಅಲ್ಲಿ ಸರ್ಕಾರ ಚೇಂಜ್ ಆದ್ರೆ ಗೊತ್ತಾಗ್ತದೆ. ಸರ್ಕಾರ ಚೇಂಜ್ ಆದ್ರೆ
ಅಲ್ಲಿ ಸರ್ಕಾರ ಏನೈತಲ್ಲ, ಯಾವುದೋ ಒಂದು ವರ್ಗವನ್ನ ನೀವು ಖುಷಿ ಪಡಿಸ್ಲಕ್ಕ ಒಬ್ಬ ಅಧಿಕಾರಿನ ಬಲಿ ಕೊಟ್ರಿ.
ಅಲ್ಲ, ಅದನ್ನೇ ಸರ್
ಆಡಳಿತ ಮಾಡೋರು ಗಟ್ಟಿ ಉಳಿದಾರಂದ್ರೆ ಅಧಿಕಾರಿಗಳನ್ನ ಇಲ್ಲಪ್ಪ ಮಾಡಬಾರ್ದು ನಾವು ನೋಡ್ಕೋತೀವಿ ಅಂದಿದ್ರೆ ಇದು ಪರಿಸ್ಥಿತಿ ಬರ್ತದೆ. ಹಾ? ಮೊದಲೇ ಹೇಳೀನಿ, ಎರಡು ವರ್ಷ ತೆಗೆದು ನೋಡ್ರಿ. ಈಗ ಈಗ ಹೇಳ್ಯಾರ ಏನದು ಫಾಯ್ದೆ ಈಗೇನು ಲಾಭ ಆಗೋದೈತೆ?
ಪರಿಹಾರ ಅಂತ ರಾಜ್ಯದಾಗ.
ಅದೋರೇ ಬರೀರಿ ನೀವು ಪೇಪರ್ನವರು, ಅದನ್ನು ಬರೀದಿಲ್ಲ ನೀವು.
ಕ್ಯಾಪ್ಟನ್ ಅರ್ಜುನ್ ಕೊಂದಿದ್ದು ಯಾರು?
ಅವ್ರ ನರೇಟಿವ್ ಎಲ್ಲಿಗೆ ತಂದಿಟ್ಟಿದ್ದಾರೆ ಅಂತಂದ್ರೆ ಸಂಪತ್ತನ್ನ ಹಂಚಿಬಿಡೋದು ಅಂತ.
ಇದು ಸರ್, ಇದು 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 ಸ್ಟುಡಿಯೋ, ಇದು ಸ್ಟುಡಿಯೋ ಇದು.
ಅಂತಂದ್ರೆ
ಒಂದ್ ನಿಮಿಷ, ಒಂದ್ ನಿಮಿಷ. ಟಿಪ್ಪು ಜಯಂತಿ ಮಾಡಕ್ಕೆ ಅವ್ರಿಗೆ ಪಾಯಿಂಟ್ ನಂಬರ್ ಟೂ
ಕರ್ನಾಟಕದಲ್ಲಿ
ಖಂಡಿಸಿದ್ರು.
Oh, very nice, very nice. ಯಾರು ತಪ್ಪು ಮಾಡಿರೋದಿಲ್ಲಿ?
ಓಲೈಕೆ ಹೇಳಿಕೆ ಇದು ಅಂತ ಹೇಳಿ ಯಾಕೆ ಪರಿಗಣಿಸಬಾರ್ದು?
I dot N dot I dot ಇದು ಫೋಟೋ ಡಿಬೇಟ್ ಅಲ್ಲ.
ಕಿಚ್ಚಕ್ಕಲ್ಲ ಇದು ವೇದಿಕೆ.
ಎಲ್ರಿಗೂ ಒಂದು ಟೈಮ್
ಓಕೆ, ಆಯ್ತು, ನಿಮ್ಮ ಸಮಯ ಮುಗ್ದಿದೆ. ಅವ್ನು ಹೇಳಕ್ಕಿಂತ ಮುಂಚೆನೆ ಹೇಗೆ ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದಂತ ಆಗ್ಲೇ ಡಿಕ್ಲೇರ್ ಆಗೋಗಿತ್ತು ಅಂತ ನನಗೊಂದು ಡೌಟ್ ಬಂತು. ಪ್ಲೀಸ್.
ಅರೆ ಯಾರ್ ಸಾಕು ನಿಲ್ಸ್ರಿ, ಸಾಕು ನಿಲ್ಸಿ. ಕೆಟ್ಟ ಪದ ಬಳಕೆ ಕಾಂಪಿಟೇಷನ್ ಇಟ್ಟಿಲ್ಲ ನಾವಿಲ್ಲಿ.
ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಪರಿಚಯಿಸ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ಇಲ್ಲಿ ಕೇವಲ ತಾಜಾ ಸುದ್ದಿ, ಅದರ ನೇರ ಪ್ರಸಾರ ಮತ್ತು ಚರ್ಚೆಗಳಿಗೆ ಮಾತ್ರ ಅವಕಾಶ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಗೂಗಲ್ ಪ್ಲೇಸ್ಟೋರ್ ಮತ್ತು ಆಪಲ್ ಆ್ಯಪ್ ಸ್ಟೋರ್ನಲ್ಲಿ ಲಭ್ಯವಿದೆ.